ನಮಸ್ತೆ ಗೆಳೆಯರೇ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ವಿಧ ವಿಧವಾದ ಔಷಧಿ ಸ್ಪ್ರೇ ಮಾಡುವಂಥ ಮಿಷಿನ್ಗಳನ್ನ ಯಾವ ರೀತಿ ಇದೆ, ಎಷ್ಟೆಲ್ಲ ರೇಟ್ ಇದೆ ಅಂತ ಹೇಳ್ಬಿಟ್ಟು ನಿಮಗೊಂದು ಮಾಹಿತಿ ಕೊಡೋಕೆ ಬಂದಿದ್ದೀನಿ. ಸೊ ಇದು ಬಂದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ಬಂದು ನಮ್ಮ ತೋಟದ ಹತ್ರ ಹೋಗೋ ದಾರಿಯಲ್ಲಿರುವಂಥ ಒಂದು ಅಂಗಡಿನಲ್ಲಿ ಬಂದು ನಿಮಗೋಸ್ಕರ ಒಂದು ಮಾಹಿತಿ ಕೊಡೋಕೆ ಬಂದಿರೋದು. ಇಲ್ಲಿ ಬಂದು ಚಾಪ್ ಕಟರು, ನಿಮಗೆ ವೀಡರು, ಶೆಡ್ಡರು, ಟಿಲ್ಲರುಗಳು, ಔಷಧಿ ಹೊಡೆಯೋ ಮಿಷಿನ್ಗಳು, ಹಾಲು ಕರಿಯೋ ಮಿಷಿನ್ಗಳು, ಪ್ರತಿಯೊಂದು agriculture equipments ಸುಮಾರು ಇದ್ದಾವೆ. ನೀವು ಒಂದ್ಸಲ ವಿಸಿಟ್ ಮಾಡಿದ್ರೆ ನಿಮಗೆ ಏನಾದರೂ ಬೇಕಾಗಿದ್ದರೆ ಖಂಡಿತ ನೀವು ಯೂಸ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಇದು ಬಂದು ಇರೋದು ಮಾಲೂರಲ್ಲಿ, ಮಾಲೂರು ಹೊಸಕೋಟೆ ರಸ್ತೆಯಲ್ಲಿ ದೊಡ್ಡಕೆರೆ ಹತ್ರ. ಯಾರಿಗಾದರೂ ಮಾಹಿತಿ ಬೇಕಿದ್ರೆ ನೋಡಿ.
ಬನ್ನಿ, ಈಗ ಇನ್ನಷ್ಟು ಮಾಹಿತಿಗಳನ್ನ ಈಗ ಓನರ್ ಓನರ್ ಹತ್ರನೇ ತಗೋಣ. ಮತ್ತೆ ಎಷ್ಟು ಎಚ್ ಪಿಗಳಿಂದ ಎಷ್ಟೆಷ್ಟು ಎಚ್ ಪಿಗಳವರೆಗೂ ಐತೆ, ಎಲ್ಲ ಪ್ರೈಸ್ಗಳ ವಿಚಾರ ಎಲ್ಲ ಈಗ ಅವ್ರ ಹತ್ರನೇ ಮಾತಾಡ್ಕೊಳ್ಳೋಣ, ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತ.
ಸರ್ ನಿಮ್ಮ ಹೆಸರು? ಸರ್ ಎಷ್ಟು ವರ್ಷಗಳಿಂದ, ನಾನು ಸುಮಾರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ ನಮ್ಮ ಕಡೆ, ಬಟ್ ಇಷ್ಟೆಲ್ಲ ಒಂದು ಎಕ್ವಿಪ್ಮೆಂಟ್ಸ್ ನ ಯಾರೋ ಇನ್ನ ನಮ್ಮ ಕಡೆಗೆ ತಂದಿರ್ಲಿಲ್ಲ. ಕೋಲಾರ ಅಥವಾ ಬೆಂಗಳೂರು, ಹೊಸಕೋಟೆ ಇರತ್ತೆ ಎಲ್ಲ ಹೋಗ್ತಾ ನಿಮ್ಮ ಹತ್ರನೇ ಎಲ್ಲ ಸಿಗುತ್ತೆ ಅಲ್ಲ ಸರ್?
ಹೌದು,
ಈಗ ಒಂದು ಇವತ್ತು ಸ್ಪ್ರೇಯರ್ಗಳ ವಿಚಾರಕ್ಕೆ ಬರೋಣ ಸರ್. ಈಗ ಒಂದು ಎಷ್ಟು ಎಚ್ ಪಿ ಇದೆ ಸರ್ ಇದು?
ಒಂದೂವರೆ ಎಚ್ ಪಿ ಸರ್ ಇದು.
ಒಂದೂವರೆ H P sir. Sir two stroke engine, oil ಜೊತೆ ಓಡಿಸ್ಬೇಕು ಸರ್.
Two two stroke ಇದು. ಹಾಂ, ಇದು ಎಂಟೂವರೆ ಸಾವಿರ, ಐವತ್ತು ಮೀಟ್ರ್ ವೈರ್ ಜೊತೆಗೆ.
ಏನಾಗುತ್ತೆ ಸರ್ ಪ್ರೈಸ್ ಇದು? ಐವತ್ತು ಮೀಟರ್ ವೈರ್ ಜೊತೆಗೆ ಎಂಟೂವರೆ ಸಾವಿರ.
ಹಾಂ,
ಖಂಡಿತ ಸರ್, ಇದೊಂದು ಪುಟ್ಟ ರೈತರಿಗೆಲ್ಲ ತುಂಬಾನೇ ಎಫೆಕ್ಟಿವ್ ಆಗಿ ಇರ್ತದೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಒಂದು ಹತ್ತು ಇಪ್ಪತ್ತು ಗುಂಟೆ, ಅರ್ಧ ಎಕರೆ ಈ ತರ ಇರೋ ರೈತರಿಗೆ ಆರಾಮಾಗಿ ಇದನ್ನ ಹಾಕೊಂಡು ಭುಜಕ್ ತಗ್ಲಾಕೊಂಡು ನಾವು ಹೊಡಿಬೇಕಂದ್ರೆ ನೂರ್ ಲೀಟರ್ ಒಂದು ಮಿನಿಮಮ್ ಒಂದು ಎರಡು ಅವರ್, ಎರಡೂವರೆ ಅವರ್, ಮೂರ್ ಅವರ್ ಬೇಕು. ಇದ್ರಲ್ಲೇ ಒಂದು ಅರ್ಧ ಗಂಟೆ ನಮ್ಗೆ ಎಲ್ಲ ನೀವು ಸ್ಪ್ರೇ ಮಾಡ್ಕೊಂಡ್ ಬಂದ್ಬಿಡ್ಬೋದು. ಅಣ್ಣ ನೆಕ್ಸ್ಟ್ ಬಂದಾಗ ಇದಣ್ಣ four stroke.
two two H P four stroke.
ಹಾ, ಇದೆಷ್ಟಣ್ಣ ಪ್ರೈಸ್?
ಇದು ಹನ್ನೆರಡು ಸಾವಿರ ಐವತ್ತು ಮೀಟ್ರ್ ವೈರ್ ಜೊತೆಗೆ.
ಐವತ್ ಮೀಟರ್ ವೈರ್ ಜೊತೆಗೆ ಹನ್ನೆರಡು ಸಾವಿರ.
ಹ್ಞೂ,
ಈಗ ಸಪ್ರೇಟ್ ಸಪ್ರೇಟ್ ಆಗಿ ವೈರ್ಗಳಿಗೆ ವಿಚಾರಕ್ಕೆ ಹೋದಾಗ್ಲೇ ನಿಮ್ಗೆ ವೈರ್ದ ಐವತ್ತೈದು ರೂಪಾಯಿ ಮೇಲೆ ಬೀಳ್ತದೆ ಮೀಟ್ರು. ಸೊ ವಿತ್ ಐವತ್ತು ಮೀಟರ್ ವೈರ್ ಜೊತೆಗೆ ಐವತ್ತು ಮೀಟರ್ ನೂರ ಐವತ್ತು ಅಡಿ ಲೆಂತ್ ಬರ್ತದೆ.
ಹೌದಾ.
ಅದ್ರ ಜೊತೆಗೆ ಮಿಷಿನು ಬರ್ತಾ ಇದೆ ಸ್ನೇಹಿತರೆ. ಇದನ್ನ ಯೂಸ್ ಮಾಡ್ಕೋಬಹುದು ನೀವು ಸರ್. ಮತ್ತೆ ಇದು ಸರ್?
ಇದು Honda copy G X thirty five ಅಂತ.
ಹಾ,
ಇದು ಎರಡು ಎಚ್ ಪಿ ಇದು ರೇಂಜ್ ಬರುತ್ತೆ.
Okay sir.
But brass pump ಇದೆಲ್ಲ ನಾವು ಇದು ಫಸ್ಟ್ ಕ್ವಾಲಿಟಿ ಮೆಟೀರಿಯಲ್ ಎಲ್ಲ ಇದು.
ಹಾ, ಟಾಪ್ ಕ್ವಾಲಿಟಿ ಇದು. ಹಾ, ಹದಿಮೂರುವರೆ ಐವತ್ತು ಮೀಟರ್ ವೈರ್ ಜೊತೆಗೆ ಸರ್.
ಹಾಂ, ಇದು ಹದಿಮೂರುವರೆ ಸಾವಿರ ಇದು, ಐವತ್ತು ಮೀಟ್ರ್ ವೈರ್ ಬರ್ತದೆ. ಹಾಂ, ಫೈವ್ ಲೇಯರ್.
ಇದೆಲ್ಲ ಇದೆಲ್ಲ ಒಂದ್ ಲೆಕ್ಕಾಚಾರಕ್ಕೆ ಬಂದಾಗ ಒಂದು ಪುಟ್ಟ ಪುಟ್ಟ ಅಂದ್ರೆ ಒಂದು ಎಷ್ಟು ಅವರ್ ಕಂಟಿನ್ಯೂಸ್ ಆಗಿ ಇದ್ರಲ್ಲಿ ಸ್ಪ್ರೇ ಮಾಡ್ಬೋದು ಸರ್?
ಇದು ಹಂಗಂತೇನಿಲ್ಲ, ಇದು ಐದು ಅವರ್ ಹಂಗೆ ಮಾಡ್ಬೋದು ಇದರಲ್ಲಿ.
ಐದು ಅವರ್ ವರೆಗೂ ಮಾಡ್ಬೋದು.
ಹಾಂ,
ಓಕೆ ಸರ್. ಈಗ ಇನ್ನ ಅಪ್ಗ್ರೇಡೆಡ್ ಇದೆಲ್ಲ ಬಂದಿದೆಯಲ್ಲ ಸರ್ ಅದು?
ಅದು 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 ಬಿಟ್ಟರೆ ಇದು ಮಾಮೂಲಿ ನಾರ್ಮಲ್ದು ಇದು.
ಹಾ,
ಇದು ನಾನ್ ಸ್ಟಾಪ್ ಹೊಡಿಬೋದು, ಸ್ಟಾರ್ಟ್ ಮಾಡಿಬಿಟ್ರೆ ನಾನ್ ಸ್ಟಾಪ್ ಇದು.
ನಾನ್ ಸ್ಟಾಪ್ ಸರ್. ಇದು ಎಷ್ಟು ಎಚ್ ಪಿ ಬರುತ್ತೆ ಸರ್?
ಹಾಂ, ಮೂರು ಎಚ್ ಪಿ ಇದು.
ಸರ್ ಎಷ್ಟು ಲೆಂತ್ ವೈರ್ ಹಾಕೋಬಹುದು ಇದಕ್ಕೆ?
ಇದು ನಮಗೆ ಐನೂರು ಮೀಟ್ರ್ ಹಾಕ್ಬೋದು ಇದಕ್ಕೆ. ಸಾವಿರದ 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 ಐನೂರು ಅಡಿ.
ಐನೂರು ಮೀಟ್ರು. ಈಗ ಈ ಇಲ್ಲಿ ಡಬಲ್ ಇದೆಯಲ್ಲ ಸರ್, ಈಗ ಎರಡು
ಡಬಲ್ ಇಲ್ಲ, ಇದರಲ್ಲೇ ಡಬಲ್ ಬರಲ್ಲ, ಸಿಂಗಲ್ಲೇ ಬರೋದು.
ಸಿಂಗಲ್ ಡಮ್ಮಿ ಇದೆಯಾ?
ಸುಮ್ಮನೆ ಇದು ಒಂದು ಡಮ್ಮಿ ಇದು. ಹಾಂ,
ಸೊ ಒಂದ್ ಲೀಟರ್ ಪೆಟ್ರೋಲ್ಗೆ ಒಂದು ಎಷ್ಟು ಅವರ್ ಮಾಡ್ಕೋಬಹುದು ಸರ್?
ಒಂದು ಲೀಟ್ರ್ ಪೆಟ್ರೋಲ್ಗೆ ಒಂದೂವರೆ ಅವರ್ ಹಂಗೆ ರನ್ ಆಗುತ್ತೆ.
ಒಂದೂವರೆ ಅವರ್ ರನ್ ಆಗುತ್ತೆ ಖಂಡಿತ ಸರ್. ಈಗ ನೀವು ಹೇಳಿದ್ರೆ ಐನೂರು ಮೀಟರ್ ಯೂಸ್ ಮಾಡ್ಕೋಬಹುದು ಅಂತ.
ಹ್ಞೂ
ಸೊ ಕಂಟಿನ್ಯೂಸ್ ಆಗಿ ಒಂದು ಫೈವ್ ಅವರ್ಸ್ ಹೊಡಿಬೋದಲ್ವಾ?
ಕಂಟಿನ್ಯೂ ಹೊಡಿಬೋದು. ಇದು ಸ್ಟಾರ್ಟ್ ಮಾಡಿಬಿಟ್ರೆ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲವರೆಗೂ ಬರ್ತದೆ.
ಕಂಟಿನ್ಯೂಸ್ ಆಗಿ ಹೊಡಿಬೋದು. ಸಬ್ಸಿಡಿಗಳು ಇದರಲ್ಲಿ ಯಾವ್ದಕ್ಕೆ ಕ್ಲೈಮ್ ಆಗುತ್ತೆ ಸರ್? ಯಾವ್ದಕ್ಕೆ ಕವರ್, ಯಾವ್ದಕ್ಕೂ ಇಲ್ಲ.
ಇಲ್ಲ, ನಾವು ಆರ್ ಸಿಗೆ ಹೋಗಿಲ್ಲ, ನಮ್ದೆಲ್ಲ cash and carry business.
Cash and carry. ಸಬ್ಸಿಡಿಗಳು ಯಾವ್ದಕ್ಕೂ ಇಲ್ಲ ಸರ್?
ಸಬ್ಸಿಡಿಗೆ ನಾವು ಹೋಗಿಲ್ಲ.
ಹೌದಾ ಸರ್? ಓಕೆ ಸರ್. ಈಗ ಇದರದ್ದು ಪ್ರೈಸ್ ಹೇಳಿಲ್ಲ ಸರ್ ನೀವು, ಇದೊಂದು ಪ್ರೈಸ್ ಹೇಳಿಲ್ಲ.
ಈ ಪ್ರೈಸ್ ಬಂದು ನಿಮಗೆ ಹದಿನಾಲ್ಕುವರೆ ಸಾವಿರ ವೈರ್ ಬಿಟ್ಟು.
ಹದಿನಾಲ್ಕು ವೈರ್ ಬಿಟ್ಟು ಎಷ್ಟು ಮೀಟರ್ ಬೇಕಂದ್ರೆ ಅಷ್ಟು ಮೀಟರ್ ನೀವು ಕೊಡ್ತೀರಾ.
ವೈರ್ ಬೇಕಂದ್ರೆ ಅವ್ರು ಎಷ್ಟು ಹೇಳಿದ್ರೆ ಅಷ್ಟು ಎಕ್ಸ್ಟ್ರಾ.
ಸೊ ಇದನ್ನ ಹೊರತುಪಡಿಸಿ ಇನ್ನೇನಾದ್ರು ಇನ್ನ ಹೈ ಲೆವೆಲ್ ಪಂಪ್ಗಳಿದಾವ ಸರ್?
ಹದಿನಾಲ್ಕುವರೆ. ಇನ್ನೂ ಇದೆ, ಇನ್ನೂ ಇದೆ, ಆರೂವರೆ ಎಚ್ ಪಿ ಇದೆ. ಅದು ಬಿಟ್ರೆ ಇದು ಪವರ್ ವೀಡರ್ ಇದು. ಪವರ್ ವೀಡರ್ ಅಂದರೆ ಕಳೆ ತೆಗಿಯಕ್ಕೆ, ಬೆಡ್ಡಲ್ಲಿ ಕಳೆ ತೆಗಿಯಕ್ಕೆ ಇದು.
ಹ್ಮ್ ಅದು ಗೊತ್ತು. ಬೆಡ್ಡಲ್ಲಿ ಅಣ್ಣ ಇದು ಸಪ್ರೇಟ್ ಆಗಿ ಒಂದಿನ ಇದನ್ನೇ ಮಾಡ್ಕೋಬಹುದು ವಿಡಿಯೋ, ಯಾಕಂದ್ರೆ ಚೆನ್ನಾಗಿ ಐವತ್ತು ಮೀಟರ್.
ಬೆಡ್ಡಲ್ಲಿ ಕಳೆ ತೆಗಿಯಕ್ಕೆ. ಹಾಂ ಮಾಡಿ ಮಾಡಿ.
ಹಾ
ಅಂದರೆ ಸಣ್ಣ ಸಣ್ಣ ತೋಟಗಳಿರೋ ತೋಟ, ಹೂಗಳ ತೋಟ ಆ ಥರದವ್ರಿಗೆ
ಹಾ ಸ್ನೇಹಿತರೆ, ಇಲ್ಲೇ ಗಮನಿಸಿ, ಇದೊಂದು ವಿಭಿನ್ನವಾಗಿರ್ತದೆ. ಇವಾಗ ಇಷ್ಟೊತ್ತು ನೋಡಿದ್ದೆಲ್ಲ ಬರೀ ನಾವು ಬರೀ ಮಿಷಿನ್ಗಳು ಮಾತ್ರ ನೋಡಿದ್ರೆ, ಇದ್ರಲ್ಲಿ ಯಾವ ರೀತಿಯಪ್ಪ ಇದೆ ಅಟ್ಯಾಚ್ಮೆಂಟ್ ಅಂತ ಹೇಳಿದ್ರೆ, ನೀವು ನೀಟಾಗಿ ಒಂದು ಔಷಧಿ ಸಹ ಇದ್ರಲ್ಲೇ ಕಲ್ಸ್ಕೊಬಿಟ್ಟು ಎತ್ಕೊಂಡು ಹೋಗ್ಬೋದು. ಅಣ್ಣ ಡ್ರಮ್ ಕೆಪಾಸಿಟಿ ಎಷ್ಟು ಬರುತ್ತೆ ಅಣ್ಣ?
ಐವತ್ತು ಲೀಟ್ರು,
ಐವತ್ತು ಲೀಟ್ರು. ಐವತ್ತು ಲೀಟ್ರು ಡ್ರಮ್ ಕೆಪಾಸಿಟಿ ಇರುತ್ತೆ ಸ್ನೇಹಿತರೆ. ನೀವು ಆಲ್ಮೋಸ್ಟ್ ಇದರಲ್ಲಿ ನೀವು ಕಲ್ಸ್ಕೊಂಡ್ಬಿಟ್ಟು ಬೇಕಾಗಿದ್ರೆ ಇದರಲ್ಲೇ ನೀವು ಟೋಟಲ್ ಅಟ್ಯಾಚ್ಮೆಂಟ್ ಈಗ ನೋಡಿ, ಇದರಲ್ಲಿ ಒಂದು ಐವತ್ತು ಮೀಟರ್ ವೈರು ಆಲ್ಮೋಸ್ಟ್ ಇದೆ. ಇನ್ನ ಒಂದ್ ಸ್ವಲ್ಪ ಎಕ್ಸೆಸಿವ್ ಆಗಿ ನೀವು ಒಂದ್ ಎಪ್ಪತ್ತೈದು ಮೀಟರ್ ವರ್ಗು ಸುತ್ಕೋಬಹುದು ಅನ್ಸ್ತಾ ಇದೆ ಬಾಬಿನ್ಗೆ. ಇದ್ರಲ್ಲೇ ನೀವು ಲೈನ್ ಲೈನ್ ಆಗಿ ಓಡಾಡುವಾಗ ಆರಾಮಾಗಿ ಇದ್ರಲ್ಲೇ ಸುತ್ಕೊಂಡು ಹೊಡ್ಕೊಬೋದು ಸರ್. ಒಟ್ಟ ಇದು ಪ್ರೈಸ್ ಲೆಕ್ಕಕ್ಕೆ ಬಂದ್ರೆ ಹದಿನಾರು ಸಾವಿರ ಟೋಟಲ್ ಎಲ್ಲ ಸೇರಿ ವೈರ್ ಸಮೇತನ ಸರ್?
ಹದ್ ಹದಿನಾರುವರೆ ಸಾವಿರ ಅದು. ಹ್ಞೂ ಎಲ್ಲ ಫುಲ್ ವೈರ್ ಸಮೇತ.
ನೋಡ್ತಿರ್ಬೋದು ಸ್ನೇಹಿತರೆ, ಇದು ಬಂದು ಟೋಟಲ್ ಸೆಟಪ್ ಬಂದು ಹದಿನಾರುವರೆ ಸಾವಿರ ರೂಪಾಯಿ ಅಂತೆ. ವೈರು ಐವತ್ತು ಮೀಟ್ರು, ಐವತ್ತು ಲೀಟರ್ can, machine ಮತ್ತೆ ತಳ್ಳೋದಕ್ಕೆ ಬೇಕಾಗಿರುವಂತ ವೀಲ್ಸ್ ಎಲ್ಲ ಸೇರಿ ಸೊ ಇಷ್ಟು ಪ್ರೈಸ್ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾದ ಇನ್ನ ಭಿನ್ನ ವಿಭಿನ್ನವಾದ ಮತ್ತೆ ಇನ್ನ ಹೈಯರ್ ಎಚ್ ಪಿಸ್ ಅಂದ್ರೆ ಇನ್ನ ಮೇಲದ ಮೇಲ್ದರ್ಜೆಯ ಎಚ್ ಪಿಗಳವರೆಗೂ ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಇವರ ನಂಬರ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಯಾರಿಗಾದ್ರೂ ಏನಾದ್ರು ಬೇಕಾದ್ರೆ ಇದು ಬಂದು ಮಾಲೂರು ಬೆಂಗಳೂರು ರಸ್ತೆಯಲ್ಲಿ, ಮಾಲೂರು ಹೊಸಕೋಟೆ ರಸ್ತೆಯಲ್ಲಿ ಇದೆ ಅಂಗಡಿ. ಯಾರಿಗಾದ್ರೂ ಯೂಸ್ ಆಗ್ಲಿ ಅಂತ ಈ ವಿಡಿಯೋ ಹಾಕ್ತಿರೋದು. ಯಾರಾದ್ರೂ ಬೇಕಾದ್ರೆ ಬಂದು ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಅಥವಾ ಇಲ್ಲಿ ಬಂದು ನೀವು ತಗೊಂಡು ಹೋಗ್ಬೋದು. ಇದು ಒಂದೇ ಅಂತಲ್ಲ, ನಿಮ್ಗೆ ಎಲ್ಲಾ ವಿಧವಾದ agriculture equipments ಇಲ್ಲಿ ಸಿಗುತ್ತೆ ಸ್ನೇಹಿತರೆ. So
H P three H P ಇದು ಇದು ಎಚ್ ಟಿ ಪಿ ಪಂಪೇನೆ.
ಹ್ಮ್
ಇದು ಸರ್ವಿಸ್ ಸ್ಟೇಷನ್ ಅದೆಲ್ಲ ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಅವ್ರಿಗೆ ಆಗ್ತೈತೆ.
ಸರ್ವಿಸ್ ಸ್ಟೇಷನ್ಗಳಿಗೆ ಈ ಅಗ್ರಿಕಲ್ಚರ್ಗೂ ಬಳಕೆ ಮಾಡ್ಕೊಬೋದು.
ಅಗ್ರಿಕಲ್ಚರ್ಗೂ ಮಾಡ್ಬೋದು.
ಹಾ,
ಹೆವಿ ಹೆವಿ ಇದ್ರೆ ಎರಡು ಗನ್ ಹಾಕ್ಬೋದು ಅದರಲ್ಲಿ.
ಎರಡು ಗನ್ ಹಾಕೊಬೋದು.
ಹ್ಞೂ ಕರೆಂಟಲ್ಲಿ
ಅಂದ್ರೆ ಕರೆಂಟ್ ಅಲ್ಲಿ ಓಡೋದಲ್ವಾ, ಕರೆಂಟ್ ಯಾವಾಗೂ ಮ್ಯಾಂಡೇಟರಿ ಆಗಿ ಇರ್ಲೇಬೇಕು. ಕರೆಂಟ್ ಇಲ್ಲ ಅಂದ್ರೆ ಅದನ್ನೇನು ಮಾಡೋಕ್ಕಾಗಲ್ಲ.
ಹಾಂ
ಸೊ ಅದಕ್ಕೋಸ್ಕರ ಇದು ಬಂದು ಸರ್ವಿಸ್ ಸ್ಟೇಷನ್ಗಳಲ್ಲಿ ಕರೆಂಟು ಎಲ್ಲಿ ವಿದ್ಯುತ್ ಕರೆಕ್ಟ್ ಆಗಿ ಅವೈಲಬಿಲಿಟಿ ಇರುತ್ತೋ ಅಂತ ಕಡೆಗೆ ಇದು ಸೂಕ್ತವಾಗಿರುತ್ತೆ. ಮೂರ್ ಎಚ್ ಪಿ ಮೋಟರ್, ಮೂರ್ ಎಚ್ ಎಷ್ಟು ಎಚ್ ಪಿ ಅನ್ನೋದು?
ಮೂರು ಎಚ್ ಪಿ, ಮೂರು ಎಚ್
ಮೂರ್ H P motor, three phase motor ಇರ್ತದೆ.
ಹಾಂ ಹೌದು, ತ್ರೀ ಪೇಸ್ ಮೋಟ್ರ್, ಮೂರು ಪಿಸ್ಟಿನ್, ಮೂರು ಪಿಸ್ಟಿನ್.
ಸೊ ಎಷ್ಟು ಪಿಸ್ಟಿನ್ ಅಣ್ಣ ಇದ್ರಲ್ಲಿ? ನಾಲ್ಕು, ಮೂರ್ ಪಿಸ್ಟಿನ್, ಮೂರ್ ಪಿಸ್ಟಿನ್ ಇರ್ತದೆ ಅಣ್ಣ.
ಹ್ಞೂ
ಪ್ರೈಸ್ ಅಣ್ಣ?
ಪ್ರೈಸ್ ಇದು ಇಪ್ಪತ್ತೊಂದು ಸಾವಿರ, ನೂರು ಮೀಟ್ರ್ ವೈರ್ ಜೊತೆಗೆ
ನೂರು ಮೀಟರ್ ವೈರ್ ಜೊತೆಗೆ ಇಪ್ಪತ್ತೊಂದು ಸಾವಿರ.
ಇಪ್ಪತ್ತೊಂದು ಸಾವಿರ.
ಸೊ ಸ್ನೇಹಿತರೆ, ಇದು ಬಂದು ನೂರು ಮೀಟರ್ ವೈರ್ ಜೊತೆಗೆ ಅಂದ್ರೆ ಸುಮಾರು ಒಂದು ಮುನ್ನೂರು ಅಡಿ ವೈರ್ ಜೊತೆಗೆ ಒಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಚಾರ್ಜಸ್ ಆಗುತ್ತೆ.
ಸಾಕು ಬಿಡಿ.
ಕಾಸ್ಟ್ ಬಂದು ಅರವತ್ತೈದು ಸಾವಿರ ಮಾಡ್ತೀವಿ ನಾವು.
ಇದು ಶೆಡ್ಡರ್ ಟೈಪಾ?
ಶೆಡರ್ ಅಲ್ಲ, ಇದು ವುಡ್ ಚಿಪ್ಪರ್ ಅಂತ ಹೇಳ್ತೀರಿ.
ಹಾ.
ಶೆಡ್ಡರ್ ಥರನೇ ಇದೂ ಕೆಲಸ ಮಾಡ್ತದೆ.
ಇವಾಗ ಏನೇನಣ್ಣ ಇದ್ರಲ್ಲಿ ಶಾಪ್ ಮಾಡ್ಬೋದು?
ಇದರಲ್ಲೇ ಸಣ್ಣ ಸಣ್ಣದು ತೆಂಗಿನ ಗರಿ ಮಾಡ್ಬೋದು, ಚಿಪ್ಪು ಅದೆಲ್ಲ.
ತೆಂಗಿನ ಗರಿಗಳು, ಹಳೆ ಇದು ಹಳೆ ಟೊಮೊಟೊ ಕಡ್ಡಿಗಳು ಹಾಕ್ಬೋದಾ?
ಹಾಂ, ಅದೆಲ್ಲ ಹಾಕ್ಬೋದು. ಹ್ಞೂ,
ಏ ಗೊಬ್ಬರ ಮಾಡೋದಕ್ಕೆ ಚೆನ್ನಾಗೈತ್ ಗುರು.
ಗೊಬ್ಬರ ಮಾಡಕ್ಕೆ ಗೊಬ್ಬರ ಮಾಡಕ್ಕೆ
ಈ ತೋಟದ ಗರಿಗಳನ್ನೆಲ್ಲ ಎತ್ಕೊಂಡೋಗಿ ಬೆಂಕಿಗೆ, ನಾನು ಇವ್ರನ್ನ ಕೇಳಿದ್ದೆ ಶೆಡ್ಡರ್ ಐತೇನೋ ಶೆಡ್ಡರ್ ಐತೇನೋ ಅಂತ, ಇಲ್ಲ ಅಂತ ಹೇಳಿದ್ದ. ಚಾಪರ್ ಮಾತ್ರ ಇದೆ, ಚಾಪರ್ ಮಾತ್ರ ಇದೆ ಅಂದ.
ಶೆಡ್ಡರ್ ಇದು.
ಶೆಡ್ಡರ್ ಇದ್ರಲ್ಲಿ ಆರಾಮಾಗಿ ಹ್ಮ್ ಹ್ಮ್ ಬಂದ್ಬಿಡ್ದು ಅಣ್ಣ.
ಹ್ಞೂ ಹ್ಞೂ
ಕಾಂಪೋಸ್ಟ್ ಗೊಬ್ಬರ ಮಾಡೋದಕ್ಕೆ ಸೂ ಏಳ್ ಮಾಡ್ಸಿದ್ ಮಿಷಿನ್ ಅಣ್ಣ ಇದು.
ಸೆಕೆಂಡಲ್ಲಿ ಬಂದ್ಬಿಟ್ಟು
ನೀವು ಸಿಕ್ಕೋ ಕಡ್ಡಿಗಳು ಕಸ ಎಲ್ಲ ಎತ್ಕೊಂಡ್ ಇದ್ರಾಗ ಹಾಕೊಂತ ಇದ್ರೆ ಮಿಕ್ಸ್ ಮಾಡಿ ಹೊಡಿತಾ ಇದ್ರೆ ಅಷ್ಟೇ ಅಣ್ಣ. ಟೋಟಲ್ ಎಷ್ಟು ಹೇಳಿದ್ ಪ್ರೈಸ್?
ಇದು ಅರವತ್ತೈದು ಸಾವಿರ ಸೇಲಿಂಗ್ ಮಾಡ್ತೀರಿ.
ಅರವತ್ತೈದು.
ಡೀಲರ್ ಪ್ರೈಸ್ ಸಪ್ರೇಟ್ ಐತೆ ನಮ್ಮದು, ಮ್ಯಾನುಫ್ಯಾಕ್ಚರಿಂಗ್ ಐತಲ್ಲ, ಡೀಲರ್ಗೆ ಬೇರೆ ರೇಟ್ ಬರ್ತದೆ.
ಹಾ ಹಾ
ನಾವು ಇಲ್ಲಿ ರಿಟೇಲ್ ಅಷ್ಟು ಮಾಡ್ತೀರಿ.
ರೇಟ್ ಎಲ್ಲ ಅಷ್ಟು.
ಹಾಂ, ನಾನು ನಮ್ಮ ಶಾಪಲ್ಲಿ ಸೇಲ್ ಮಾಡೋದು.
ಹ್ಮ್ ಪೆಟ್ರೋಲ್
ಪೆಟ್ರೋಲ್ ಇದು.
ಕಾಂಪೋಸ್ಟ್ ಏನಾದ್ರು ಮಾಡಂಗಿದ್ರೆ.
ಆವಾಗ ಪ್ರವೀಣ್ ಮಾತ್ರ ನಮ್ಮದೇ ಓನ್ ಪ್ರಾಡಕ್ಟ್ ನೂರ ಅರವತ್ತು ಹಂಗೆ ಮಾಡ್ತೀರಿ.
ಹ್ಮ್ ಹಾ ಒಂದ್ ಹ್ಮ್ ಇಲ್ಲ ಅಣ್ಣ, ನಾನು ಅಲ್ಲಿ ಬಂದಿದ್ದೆ, ನಿಮ್ಮದು ಅಲ್ಲಿತ್ತಲ್ಲ ಅಂಗಡಿ, ಅವಾಗ ಬಂದು ಮಿಷಿನ್ಗಳು ಎರಡು ತಗೊಂಡು ಹೋಗಿದ್ದೀರಿ.
ಸ್ವಂತ ಇದೈತೆ ಮ್ಯಾನುಫ್ಯಾಕ್ಚರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಐತೆ ನಮ್ಮದು ಅಗ್ರಹಾರ ಹೊಸಳ್ಳಿ ಇದರಲ್ಲಿ ಮಾಡಿ ಅದೇನು ಎರಡನೇ ಮಾಡಿ.
ಹ್ಮ್ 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 ಅದಕ್ಕೆ ನೆಕ್ಸ್ಟ್ ಮಾ
ಚಾರ್ಜ್ ಅಂತ
ತಗೋ.